ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವ್ಲಾಗ್ನ ಬೆಳಿಗ್ಗೆನೇ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಹಾಗೆ ನಿನ್ನೆ ಆ್ಯಂಡ್ ಮೊನ್ನೆ ಬಿಟ್ಟು ಆ ಕಡೆ ಮೊನ್ನೆ 2 ದಿನ ವ್ಲಾಗ್ನ ನಾನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಡೇ ಬೈ ಡೇ ಶೇರ್ ಮಾಡ್ಕೊಳ್ಳೋ ಥರ ಆಯಿತು. ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ನಾನು ವ್ಲಾಗ್ನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಅಲ್ಲಿಗೂ ಸಿಸ್ಟರ್ಸು ಸ್ವಲ್ಪ ಜನ ಕಾಮೆಂಟ್ ಮಾಡಿದ್ರಿ, ಡೈಲಿ ವ್ಲಾಗ್ ಅಪ್ಲೋಡ್ ಮಾಡಿ ಸಿಸ್ಟರ್, ನೀವೇನಕ್ಕೆ ಆಗ್ತಾ ಇಲ್ಲ ಅಂತಂದು. ಹಾಕ್ತೀನಿ, ಆದಷ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ ಡೈಲಿ ವ್ಲಾಗ್ ಕೊಡೋದಕ್ಕೆ. ಸೊ ನಾನು ಕಷ್ಟಪಟ್ಟು ಇದು ಮಾಡಿದ್ರೆ ತಾನೇ ಸೊ ನನಗೂ ಸ್ಯಾಲ್ರಿ ಅನ್ನೋದು ಬರೋದು. ಹಾಗಾಗಿ ನೀವು ಅಷ್ಟೇ ತುಂಬ ಫ್ಯಾಮಿಲಿ ಮೆಂಬರ್ ಥರ ಅಟ್ಯಾಚ್ಮೆಂಟ್ ಆಗಿದ್ದೀರಾ. ಸೊ ಡೈಲಿ ವ್ಲಾಗ್ ಕೊಟ್ಟಿಲ್ಲ ಅಂದರೆ ನನಗೂ ಒಂಥರ ಅನ್ನಿಸ್ತಾ ಇರುತ್ತೆ, ಅಯ್ಯೋ ವ್ಲಾಗ್ ಹಾಕಿಲ್ವಲ್ಲ ಇವತ್ತೇನು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಿಮ್ಗೆ ಯಾವ ರೀತಿ ನನ್ನ ವೀಡಿಯೋಸ್ ನೋಡೋಕ್ಕೆ ಆ ಥರನೋ ನನಗೂ ಅಷ್ಟೇ. ಸೊ ನಿಮಗೂ ಒಳ್ಳೊಳ್ಳೆ ವ್ಲಾಗ್ ಕೊಡೋಕ್ಕೆ ಇಷ್ಟ.
ಮೊನ್ನೆ ಇದೆಲ್ಲ ಕ್ಲೀನ್ ಮಾಡಿದ್ರಲ್ಲ ನೋಡಿ, ಸೊ ಈ ರೀತಿ ಪಾರಿವಾಳ ಗೂಡಿಟ್ಬಿಟ್ಟು ಇಲ್ಲಿ ಬಿಡೋಣ ಅಂತಂದು ಹೇಳ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿದ್ದು. ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ ಕ್ಲೀನಾಗಿ ಮನೆ ಪಕ್ಕ. ಸೊ ಈ ಕಡೆ ಕಾರೂ ಇದೆಯಲ್ಲ, ಹಾಗಾಗಿ ಇಲ್ಲಿ ಗಿಡಗಳೆಲ್ಲ ಬೆಳ್ಕೊಂಡ್ರೆ ಮತ್ತೆ ಇಲಿ ಯಜ್ಞ ಸೇರ್ಕೊಬಿಡ್ತವೆ ಅಂತಂದು ಹೇಳ್ಬಿಟ್ಟು ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಟಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಆ ಕಡೆ ಒಂದು ಬಿಕ್ಕೆಕಾಯಿ ಗಿಡ ನೀಟಾಗಿ ಬೆಳೆದು ದೊಡ್ಡದಾಗಿದೆ ಆಗಲೇ. ಈ ಕಡೆ ಮೆಹಂದಿ ಗಿಡ, ಅಂದರೆ ಗೋರಂಟಿ ಸೊಪ್ಪು ಅಂತೀವಲ್ಲ, ಸೊ ಅದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಿಕ್ಸಿ ಮಾಡಿಕೊಂಡು ತಲೆಗೆಲ್ಲ ಹಚ್ಕೊಂಡ್ರೆ ನ್ಯಾಚುರಲ್ ಹೇರ್ ಕಲರ್ ಬರುತ್ತಲ್ಲ, ರೆಡ್ಡಿಶ್ ಆ ಥರ ಬರುತ್ತೆ, ಮತ್ತು ಬೇಗ ಹೋಗಲ್ಲ. ಅಂದರೆ ನನ್ನ ಹತ್ರ ಜಾರ್ ಆ ಥರ ಕ್ಲೀನಾಗಿ ಪೇಸ್ಟ್ ಆಗೋ ಥರ ಜಾರಿಲ್ಲ, ಇಲ್ಲಾಂದಿದ್ರೆ ಇದನ್ನೇ ಹಚ್ಕೊತಾ ಇದ್ದೆ. ಅದಕ್ಕೆ ರೆಡಿಮೇಡ್ ತೊಗೊಂಡು ಬಂದು ಹಚ್ತಾ ಇದ್ದೀನಿ. ಇನ್ಮೇಲೆ ಇದು ನ್ಯಾಚುರಲ್ ಆಗಿ ಇರೋವಂಥದ್ದೇ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಎಲ್ಲರೂ ಕಿತ್ಕೊಂಡು ಹೋಗ್ತಾ ಇರ್ತಾರೆ ಇಲ್ಲಿ ಬಂದು. ಇಲ್ಲಿ ಪಾರಿವಾಳ ಗೂಡಿನ ಮೇಲೆ ಚೆನ್ನಾಗಿರುತ್ತೆ ಅಲ್ಲೇ ಅರವಿಂದ ಮಾನಿ, ಚೆನ್ನಾಗಿರ್ತೈತಲ್ಲ. ಮಾನ್ವಿಕಷ್ಟೇ ಮಾತಾಡಲ್ಲ. ಇವಾಗ ಕೆಲಸ ಐತೆ ಸ್ವಲ್ಪ, ಅದೆಲ್ಲ ಮುಗಿಸಿ ಮುಂದಿನ ಕೆಲಸಗಳು ನಾನು ಅಡುಗೆ ಮಾಡಬೇಕು, ಅದನ್ನೆಲ್ಲ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆರಾಮಾಗಿ ನೋಡಿ, ವೀಡಿಯೋನ ಸ್ಕಿಪ್ ಮಾಡಿದೆ.
ನೋಡಿ ವ್ಲಾಗ್ನ ಮತ್ತೆ ಮಧ್ಯೆ ನಾನು ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸೊ ಏನಾದರೂ ಒಂದು ಬರುತ್ತೆ, ಹಾಗಾಗಿ ನಾನು ಅದು ಅಲ್ಲಿಗೆ ಸ್ಟಾಪ್ ಮಾಡಿ ಮತ್ತು ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಾಂಬಾರು ಏನೂ ಇರಲಿಲ್ಲ, ಹಾಗಾಗಿ ಪಪ್ಪು ಮಾಡೋಣ ಅಂತಂದು, ಅಂದರೆ ಟೊಮೊಟೊ ಪಪ್ಪು ನಿತಿನ್ ಕೈಲಿ ಅಂಗಡಿಗೆ ಕಳಿಸಿದ್ದೆ. ಅವನು ಹೋಗ್ಬಿಟ್ಟು ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಏನೂ ಇರಲಿಲ್ಲ ಮನೆಯಲ್ಲಿ, ಅದನ್ನೆಲ್ಲ ತೊಗೊಂಡು ಬಂದು ಕೊಟ್ಟ. ಈಗ ನಾನು ಆ ಟೊಮೊಟೊ ಎಲ್ಲ ನೀರು ತೊಗೊಂಡು ಬಂದು ನೀರಿಗೆ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಕೊತಾ ಇದ್ದೀನಿ. ಸೇಮ್ ಆಂಧ್ರ ಸ್ಟೈಲ್ ಪಪ್ಪು ಯಾವ ರೀತಿ ಮಾಡ್ತಾರೆ ಅದೇ ರೀತಿಯೇ ಮಾಡೋದು. ಇದನ್ನು ನಾವು ಪಪ್ಪು ಅಂತಂದೇ ಕರಿತೀವಿ, ಇಲ್ಲ ಮಸೊಪ್ಪು, ಸಾರಿ ಮಸೊಪ್ಪು ಅಂದರೆ ಸೊಪ್ಪು ಹಾಕಬೇಕು, ಇದನ್ನು ಮಸ್ಬಜ್ಜಿ ಅಂತಂದು ಕರಿತೀವಿ ನಮ್ಮ ಕಡೆ. ಟೋಟಲಾಗಿ ಹೇಳ್ಬೇಕಂದ್ರೆ ಟೊಮೊಟೊ ಪಪ್ಪು ಇದರ ಹೆಸರು. ಹಾಗಾಗಿ ಅದನ್ನು ಮಾಡೋಣ ಅಂತಂದು ಈಗ ನೀಟಾಗಿ ಬೆಳ್ಳುಳ್ಳಿ ಎಲ್ಲ ಸುಲಿದು, ತೊಗರಿಬೇಳೆ ಆಗಲೇ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಎಲ್ಲ ಸುಲಿದು ಸಾಂಬಾರು ಮಾಡೋಣ ಅಂತಂದು.
ನೋಡಿ. ಸೊ ಅಲ್ಲಿಗೆ ನಾನು ಸುಮಾರು ಅಂದರೆ ಒಂದು 7 ಗಂಟೆ ಆಗಿತ್ತು ಟೈಮು. ಅಷ್ಟರಲ್ಲಿ ಅರವಿಂದ್ ಬಂದು ನನಗೆ ಊಟ ಊಟ ಅಂತಿದ್ದ. ಇನ್ನೇನು ಇದೆಲ್ಲ ರೆಡಿ ಮಾಡೋಣ ಅಂತಂದು ಅದಕ್ಕೇ ಅಡುಗೆ ಕೆಲಸನೂ ಶುರು ಮಾಡಿಬಿಟ್ಟೆ. ಹಾಗೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ನೀನು ಮಾಡ್ತೀಯ ಪಪ್ಪು, ಅದು ಬಿಟ್ಟರೆ ಇನ್ನೇನು ಮಾಡ್ತೀಯ ಅಂತಂದು ಮಾತಾಡ್ತಾಯಿದ್ರು. ಮಾಡ್ತೀನಿ ಪ್ರತಿದಿನ ಅಂದರೆ ಒಂದೊಂದು ದಿನ ನಾನು ಮಾಡೋಕ್ಕಾಗದೇ ಇದ್ದಾಗ, ಈಗ ಸಾಂಬಾರು ಇರುತ್ತಲ್ಲ ರಾತ್ರಿದು, ಅದು ಬೆಳಿಗ್ಗೆಗೆ ನಾವು ಉಳಿಸ್ಕೊಂಡು ಊಟ ಮಾಡ್ತೀವಿ. ಅಂಥ ಟೈಮಲ್ಲಿ ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಏನೋ ಏನಾದರೂ ಮಾಡೋದು ಬಿಟ್ಟು ರಾತ್ರಿದೇ ಇಡ್ತಿದ್ಯಾ ನಮಗೆ ಅಂತಂದು. ಅದು ಏನಕ್ಕೆ ಆ ರೀತಿ ಮಾಡ್ತೀನಿ ಅಂದರೆ, ಸೊ ನನಗೆ ಈ ಪ್ರಮೋಷನ್ ವೀಡಿಯೋಸು ಅದು ಇದು ಇರುತ್ತಲ್ಲ, ಅದನ್ನು ಎಡಿಟಿಂಗ್ ಆಗಿರ್ಬೋದು, ವಾಯ್ಸ್ ಓವರು ಅದೆಲ್ಲ ನನಗೆ ಬೇಗ ಬೇಕು ಅಂತ ಕೇಳ್ತಾರೆ ಒಬ್ಬೊಬ್ಬರು. ಅಂದರೆ ಎಲ್ಲರೂ ಅಲ್ಲ, ಯಾರಾದರೂ ಒಬ್ಬೊಬ್ಬರು ಆ ರೀತಿ ಅರ್ಜೆಂಟ್ ಮಾಡೋರು ಇರ್ತಾರಲ್ಲ, ಅಂಥ ಟೈಮಲ್ಲಿ ನೈಟ್ ಸಾಂಬಾರು ಮಾಡಿಬಿಟ್ಟು ಬೆಳಿಗ್ಗೆ ಈ ರೀತಿ ಇಡ್ತಾ ಇರ್ತೀನಿ. ಅದಕ್ಕೆ ನಮ್ಮ ಮನೆಯವರು ಅದನ್ನೇ ಇಟ್ಕೊಂಡು ಬೇರೆ ಯಾವಾಗಲಾದ್ರೂ ಮಾಡಿದಾಗ ಅದೇ ವಿಷಯನೇ ಹೇಳ್ತಿರ್ತಾರೆ. ಅದು ಯಾವಾಗಿಂದೋ ಆಗಿರಲಿ, ಆವಾಗಿನ ವಿಷಯನ ತಗೊಂಡು ಬಂದು ಇವಾಗಲೂ ಹೇಳ್ತಾ ಇರ್ತಾರೆ. ಹಂಗೆ ಈ ಮಧ್ಯೆ ಏನಾದರೂ ಮಾಡಿದ್ದೀನಾ ನಾನು, ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂತ ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಆಗಿರೋ ಅಂತ ಅಡುಗೆನೇ ಮಾಡಿರ್ತಿದ್ದೀನಲ್ಲ ಅಂತಂದು ಹೇಳಿದ್ರು ಅವರಿಲ್ಲ. ಸೊ ನೀನು ಅದು ಮಾಡಿದ್ದೆ ಅದು ಮಾಡಿದ್ದೆ ಬರೀ ಅದನ್ನೇ ಹೇಳ್ತಾರೆ. ಎಲ್ಲರ ಮನೆಯಲ್ಲೂ ಇದೇ ರೀತಿನೇ ಅಂತ ಅಂದ್ಕೊತೀನಿ. ಯಾಕಂದರೆ ನಾವು ಇಷ್ಟೊಂದು ಮಾಡಿರ್ತೀವಿ, ಅದು ಲೆಕ್ಕ ಇರಲ್ಲ. ಯಾವಾಗಲಾದರೂ ಒಂದು ಟೈಮು ನೈಟ್ ಮಾಡಿರೋವಂಥದ್ದು ಬೆಳಿಗ್ಗೆ ಇಟ್ಟಿರ್ತೀವಲ್ಲ, ಅದು ಚೆನ್ನಾಗಿ ಒಂದು ಲೆಕ್ಕಕ್ಕೆ ಅನ್ನೋದು ಬರುತ್ತೆ ಅವರಿಗೆ. ಅದು ಮೇಯ್ನು, ನಾವು ಎಷ್ಟು ಒಳ್ಳೆ ಅಡುಗೆ ಮಾಡಿ ಕೊಟ್ರು ಅದು ಮಾತ್ರ ಎಕ್ಸಾಂಪಲ್ಗೆ ಹೇಳ್ತಾನೆ ಇರ್ತಾರೆ. ಕಂಪಲ್ಸರಿ ಅದು ನಮ್ಮ ಮನೇಲೂ ಇಲ್ಲ ಎಲ್ಲರ ಮನೇಲೂ ಇರುತ್ತೋ ಅಂತ ನನಗೆ ಗೊತ್ತಿಲ್ಲ ಆಗಲಿ, ನಮ್ಮ ಮನೇಲಂತೂ ಕಂಪಲ್ಸರಿ ಅದೇ ರೀತಿಯೇ ನಡೆಯುತ್ತೆ ಯಾವಾಗ್ಲೂ. ಅದು ವಿಸಲ್ ಹಾಕ್ಸ್ಕೊಂಡೆ, ಸಾಂಬಾರಿಗೆಲ್ಲ ಜೋಡಿಸಿ ನಾನು ಕುಕ್ಕರ್ಗೆ ಹಾಕಿಟ್ನಲ್ಲ, 4-5 ವಿಸಲ್ ಹಾಕ್ಸ್ಕೊಂಡು ಈಗ ಒಗ್ಗರಣೆ ಮಾಡ್ತಾಯಿದ್ದೀನಿ ಸಾಂಬಾರಿಗೆ. ಸ್ವಲ್ಪ ತುಪ್ಪನೂ ಹಾಕ್ತೀನಿ ನಾನು. ಹೇಳ್ತಾ ಇದ್ನಲ್ಲ, ನನಗೆ ಇದು ಪಪ್ಪು ಆಗಿರ್ಬೋದು, ಇಲ್ಲ ಚಪಾತಿಗೆ ಮತ್ತು ಉಪ್ಪಿಟ್ಟಿಗೆ, ಈ ರೀತಿ ನನಗೆ ಇದು ಒಬ್ಬಟ್ಟಿನ ಊಟಕ್ಕೆ ಇದಕ್ಕೆಲ್ಲ ತುಪ್ಪ ಇದ್ದರೆ ತುಂಬ ಇಷ್ಟ ಆಗುತ್ತೆ ನನಗೆ. ಹಾಗಾಗಿ ಲೈಟಾಗಿ ಹಾಕ್ತೀನಿ. ಜಾಸ್ತಿ ತುಪ್ಪ ಸ್ಮೆಲ್ ಬಂದರೆ ನಿತಿನೂ ತಿನ್ನಲ್ಲ, ಮತ್ತು ಅವರು ನಮ್ಮ ಮನೆಯವರು ತಿನ್ನಲ್ಲ. ಅರವಿಂದು ನಾನು ತುಪ್ಪದಲ್ಲೇ ಊಟ ಮಾಡಂದ್ರೂ ಮಾಡಿಬಿಡ್ತೀವಿ, ಅಷ್ಟೊಂದು ಇಷ್ಟ ನನಗೂ ಅರವಿಂದನಿಗೂ. ಮುಂಚೆ ನನಗೂ ಅಷ್ಟೇ ತುಪ್ಪ ಸ್ಮೆಲ್ಲು ಅದೆಲ್ಲ ಆಗ್ತಾ ಇರಲಿಲ್ಲ, ಈಗ ಚೆನ್ನಾಗಿ ಇಷ್ಟ ಆಗುತ್ತೆ ನನಗೆ. ಅದಕ್ಕೆ ಈಗ ತುಪ್ಪ ಎಲ್ಲ ಹಾಕ್ಬಿಟ್ಟು ಈಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸೊ ಇದು ಒಗ್ಗರಣೆ ಎಲ್ಲ ಹಾಕಿ ಮತ್ತೆ ಮಸಿಯೋದು ನಾನು ಕೊನೆಯದಾಗಿ. ಈಗ ಮಸ್ತ್ಬಿಟ್ಟು ಮತ್ತೆ ಒಂದು ಕಡೆ ರೈಸ್ ಇಟ್ಟಿದ್ದೀನಿ ಆಗಲೇ ಕುಕ್ಕರ್ಗೆ. ರೈಸ್ ವಿಸಲ್ ಹಾಕ್ಬಿಟ್ರೆ ಅದೂ ಆಗುತ್ತೆ. ಇನ್ನು ಬಿಗ್ ಬಾಸ್ ಬರೋಷ್ಟರಲ್ಲಿ ಇದನ್ನೆಲ್ಲ ಊಟ ಮಾಡ್ತಾ ಕುತ್ಕೊಂಡು ನೋಡಬೇಕು ಅಂತಂದು ಹೇಳ್ಬಿಟ್ಟು ಈಗ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಮೊನ್ನೆ ಒಬ್ಬರು ನನಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿದರು. ಸೊ ನಮ್ಮದು ಒಂದು ಕಾಫಿ ಶಾಪೋ ಇಲ್ಲ ಕಾಫಿ ಡೇನೋ ಗೊತ್ತಿಲ್ಲ, ಅದು ಸರಿಯಾಗಿ ಕಾಫಿ ಡೇನೇ ಅನಿಸುತ್ತೆ. ನಮಗೆ ಈ ಥರ ಒಂದು ಪ್ರಮೋಷನ್ ಮಾಡಿಕೊಡ್ಬೇಕು ಅಂತ ಮಾಡಿದರು ಮೆಸೇಜು. ಓಕೆ ಸರಿ ಆಯಿತು, ನಾವು ಪೇಯ್ಡ್ ಪ್ರಮೋಷನ್ ಮಾಡೋದು ಮಾಡಿಕೊಡ್ತೀವಿ, ಪೇಯ್ಡ್ ಪ್ರಮೋಷನ್ ನಾನು ಮಾಡೋದು ಅಂತಂದು ಹೇಳಿದೆ. ಹಾಂ ಸರಿ ಆಯಿತು, ಓಕೆ ಎಷ್ಟು ಅಂತ ಅಂದರು. ಹಾಂ ಸರಿ, ನಾನು ಈಗ ಯಾರೇ ಆಗಿರ್ಬೋದು ಇನ್ಸ್ಟಾಗ್ರಾಮಲ್ಲಿ ಈ ಥರ ಇನ್ಫ್ಲುಯೆನ್ಸರ್ಸ್ ಇದ್ದಾರೆ, ಈ ರೀತಿ ವೀಡಿಯೋಸ್ ಮಾಡೋರಿದ್ದಾರೆ ಅಂದರೆ ಪೇಯ್ಡ್ ಪ್ರಮೋಷನ್ಸೇ, ಅಮೌಂಟ್ ತೊಗೊಂಡು ಪ್ರಮೋಷನ್ ಮಾಡಿಕೊಡೋದು. ಸೊ ಇದು ಕಂಪಲ್ಸರಿ ಎಲ್ರಿಗೂ ಮಿನಿಮಮ್ ಅಂದರೂ ಗೊತ್ತೇ ಗೊತ್ತಿರುತ್ತೆ. ಯಾರು ಫ್ರೀಯಾಗಿ ಖರ್ಚಿಟ್ಕೊಂಡೋಗಿ ಅವ್ರ ಬಿಸ್ನೆಸ್ನ ನಾವು ಪ್ರಮೋಟ್ ಮಾಡಿ ಬರೋಕ್ಕೆ ನಾವೇನೋ ಅಷ್ಟೊಂದು ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿದೆ ಮನೆ ಕಡೆ, ಆ ಥರ ಎಲ್ಲ ಇಲ್ಲ. ಸೊ ಹಂಗಾಗಿ ನಾವು ಇದರಿಂದನೇ ಸ್ವಲ್ಪ ನಾವು ಒಂದು ಇದಾಗಬೇಕಂದ್ರೆ ನಮಗೂ ದುಡಿಮೆ ಅಂದರೆ ನನಗಿರೋದೇ ಇದರಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಈ ಥರ ಪ್ರಮೋಷನ್ ಮಾಡೋದು, ಯೂಟ್ಯೂಬಲ್ಲಿ ಈ ರೀತಿ ವೀಡಿಯೋಸ್ ಮಾಡಿ ಹಾಕಿದ್ರೆ ನಮ್ಮ ಹೊಟ್ಟೆ ತುಂಬ ಅಷ್ಟು ಏನಾದರೂ ಒಂದಿಷ್ಟು ಬರುತ್ತೆ ಅಮೌಂಟ್ ಅನ್ನೋದು. ಸೊ ಅದು ಗೊತ್ತೇ ಇರೋದೆ, ಅವರೂ ಎಲ್ಲ ಗೊತ್ತಿದೆ ಅವ್ರಿಗೂ. ಓಕೆ ಆಯಿತು ಬನ್ನಿ, ಎಷ್ಟು ಹೇಳಿ ಹೇಳ್ತೀವಿ ಅಂತ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ನಾವು ಹೆಂಗೆ ಅಂದರೆ, ಸೊ ನಾವು ಹೋಗುವಂಥ ಡಿಸ್ಟೆನ್ಸ್ ಮೇಲೂ ಇರುತ್ತೆ ನಮ್ಮ ಅಮೌಂಟ್ ಕೇಳೋದು ನಾವು. ಈಗ ನಮ್ಮ ಪಾವಗಡ ಈ ಸೈಡ್ ಆದರೆ ನಾವು ಸ್ವಲ್ಪ ಕಡಿಮೆನೇ ತೊಗೊಳೋದು ಅಮೌಂಟು. ಇನ್ನು ಬೆಂಗಳೂರು, ತುಮಕೂರು ಈ ಸೈಡ್ ಹೋದರೆ ಸ್ವಲ್ಪ ದೂರ ಜಾಸ್ತಿನೇ ಕೇಳ್ತೀವಿ. ಅಂದರೆ ಜಾಸ್ತಿ ಅಂದರೆ ಅಷ್ಟೊಂದು ಜಾಸ್ತಿ ಕೇಳಲ್ಲ. ಎಲ್ಲರೂ ತೊಗೊಳೋದ್ರಲ್ಲಿ ನಾನು ಅವ್ರಿಗಿಂತಲೂ ಅರ್ಧಕ್ಕರ್ಧ ಕಡಿಮೆ ತೊಗೊತೀನಿ. ಎಲ್ಲರೂ ಹೇಳ್ತಾ ಇರ್ತಾರೆ ನೀವು ತುಂಬ ಕಡಿಮೆ ತೊಗೊತೀರ ಪ್ರಮೋಷನ್ ಅಮೌಂಟು ಅಂತಂದು. ಸೊ ಬೇರೆಯವರೆಲ್ಲ ಜಾಸ್ತಿನೇ ತೊಗೊತಾ ಇರ್ತಾರೆ. ಸಾಕು, ಜಾಸ್ತಿ ಆಸೆ ಪಡೋದು ಬೇಡ. ಸೊ ನನ್ನ ಇದಕ್ಕೆ ನನ್ನ ಮನಸ್ಸಾಕ್ಷಿ ಒಪ್ಪಿದ್ರೆ ಸಾಕು, ನನಗೆ ಜಾಸ್ತಿ ಕೇಳೋಕ್ಕೂ ನನಗೆ ಅಷ್ಟೊಂದು ಇಷ್ಟನೂ ಆಗಲ್ಲ ಅಂತ ಹೇಳ್ಬಿಟ್ಟು ಓಕೆ ಇಷ್ಟ ಆಗುತ್ತೆ ಎಲ್ಲಿ ಅಂತ ಕೇಳಿದೆ, ಇಷ್ಟು ಡಿಸ್ಟೆನ್ಸ್ ಇದೆ, ಇಷ್ಟ ಆಗುತ್ತೆ ಅಮೌಂಟ್ ಅಂದರೆ ತುಂಬ ಕಡಿಮೆನೇ ಕೇಳಿದೆ. ಆವಾಗ ಅವರು ಮತ್ತೆ ಅದಕ್ಕೇನು ರಿಪ್ಲೈ ಮಾಡಲಿಲ್ಲ. ಸೊ ಅವರು ಎಷ್ಟು ಅಮೌಂಟ್ ಅಂತ ಹೇಳಿದ್ರು, ನಾನು ಹೇಳಿದೆ ಇಷ್ಟು ಅಂತಂದು. ಸರಿ ಅಂತಂದು ಹೇಳ್ಬಿಟ್ಟು ಅವ್ರು ರಿಪ್ಲೈನೂ ಮಾಡಲಿಲ್ಲ, ನೋಡಿದ್ರು ನಾನು ಮೆಸೇಜ್ ಕಳಿಸಿರುವಂಥದ್ದು. ಓಕೆ ಅಂತಂದು ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ, ಅವರೇನು ರಿಪ್ಲೈ ಮಾಡಲಿಲ್ಲಲ್ವ, ಮತ್ತು ನಾನು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಸೊ ಅವರಾಗಿ ಅವ್ರು ಕರೆದ್ರೆ ಮತ್ತೆ ಹೋಗೋದು ಆ ರೀತಿ. ಸರಿ ಅಂತಂದು ಹೇಳ್ಬಿಟ್ಟು ನೆಕ್ಸ್ಟ್ ಮಾರನೇ ದಿನ ಒಂದು ಮೆಸೇಜ್ ಬಂತು. ಜನಗಳು ಬೆಳೆಸೋವರೆಗೂ ಜನಗಳು ಬೇಕು, ಜನಗಳು ಬೆಳೆಸಿ ಆದಮೇಲೆ ದುಡ್ಡು ಬೇಕು ಅಂತೀರಾ ನೀವು ಅಂತಂದು ಹೇಳಿದ್ರು. ನಾನು ಅದಕ್ಕೂ ರಿಪ್ಲೈ ಮಾಡಲಿಲ್ಲ, ಸುಮ್ಮನೆ ಏನಕ್ಕೆ ಚರ್ಚೆ. ಯಾಕಂದರೆ ನನಗೆ ಈ ಮಧ್ಯ ಸೋಷಿಯಲ್ ಮೀಡಿಯಾಗೆ ಬಂದಾಗಿಂದ ಬರೀ ಈ ಥರ ಮಾತುಗಳು ಬರೀ ಇದೆ, ಅದು ಎಲ್ರಿಗೂ ಗೊತ್ತಿದೆ, ಅವ್ರ ಜೀವನನೇ ಅದರಿಂದ ನಡೀತಾ ಇದೆ ಅಂದಮೇಲೆ. ಸೊ ನಿಮ್ಗೆ ಇಷ್ಟ ಇದ್ದರೆ ಮಾಡಿಸಿ, ಇಲ್ಲ ಅಂದರೆ ನಾವು ಅಷ್ಟು ಕೊಡೋಕ್ಕಾಗಲ್ಲ ಇಷ್ಟು ಕೊಡೋಕ್ಕಾಗುತ್ತೆ ಅಂತಂದಾದರೂ ರಿಪ್ಲೈ ಮಾಡಬೇಕು. ಸೊ ಡೈರೆಕ್ಟಾಗಿ ಆ ರೀತಿ ಅಂದರು, ಎಲ್ರಿಗೂ ಗೊತ್ತಿರೋಂಥ ವಿಷಯನೇ ಆ ರೀತಿ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ನಾನು ಅದಕ್ಕೂ ಏನೂ ಮಾತಾಡಲಿಲ್ವ. ನೀವು ಹೇಳ್ತಾ ಇರ್ತೀರ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ ಯಾರ ಮಾತಿಗೂ, ಸುಮ್ಮನೆ ಹೋಗ್ತಾ ಇರಿ ಅಂತಂದು ಹೇಳ್ತೀರಾ, ಅದೂ ನನಗೆ ನೆನಪಾಗುತ್ತೆ. ಸರಿ ಅಂತಂದು ಹೇಳ್ಬಿಟ್ಟು ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ, ಸರಿ ಅಂತ ಸುಮ್ಮನೆ ಆದೆ. ಮತ್ತು ಅದು ನಾನು ನೋಡಲಿಲ್ಲ, ಮೆಸೇಜ್ ಮೇಲ್ಗಡೆನೇ ಇತ್ತಲ್ಲ, ನೋಡ್ಬಿಟ್ಟು ಸುಮ್ಮನೆ ಆದೆ. ಮತ್ತು ಇನ್ನೊಂದು ಮೆಸೇಜ್ ಬಂತು, ನೀವಂತೂ ಉದ್ಧಾರ ಆದರೆ ಕೇಳ್ರಿ, ಹಾಳಾಗಿ ಹೋಗ್ತೀರಾ, ಸರ್ವನಾಶವಾಗಿ ಹೋಗ್ತೀರಾ, ಹಾಳಾಗಿ ಹೋಗ್ತೀರಾ ಅಂತಂದೆಲ್ಲ ಮೆಸೇಜ್ ಹಾಕಿದ್ರು. ಅವರು ಜೆಂಟ್ಸು, ನೋಡೋಕ್ಕೆ ಯಾವ ವಯಸ್ಸಂದರೆ ಸುಮಾರು ಅಂದರೆ ಏನಾದರೂ ನನ್ನ ವಯಸ್ಸೇ ಇರುತ್ತಾ ಇಲ್ಲ ನನಗಿಂತಲೂ ಚಿಕ್ಕವರೇನ, ನನ್ನ ತಮ್ಮನ ವಯಸ್ಸಿರುತ್ತೆ, ಆ ರೇಂಜಲ್ಲಿ ಇದ್ದಾರೆ. ನನಗೆ ಹೆಂಗೆ ಅನ್ನಿಸ್ಬಿಡ್ತು ಅಂದರೆ ಮೆಸೇಜ್ ನೋಡಿ, ಅಲ್ಲ ನಾನು ಏನು ಮಾಡಿದೆ ಹೋಗಲಿ, ನಾನು ಪೇಯ್ಡ್ ಪ್ರಮೋಷನ್ ಮಾಡ್ತಾ ಇರೋದು ಅಂತಂದು ಹೇಳಿದ್ದೆ ತಪ್ಪಾ, ಅಮೌಂಟ್ ಕೇಳಿದ್ದೆ ತಪ್ಪಾ, ಇಲ್ಲ ನಮ್ಗೆ ಆಗಲ್ಲ ಬಿಡಿ ನೀವು ಜಾಸ್ತಿ ಕೇಳ್ತೀರಾ, ನಾವು ಮಾಡ್ಸಲ್ಲ ನಿಮ್ಮ ಹತ್ರ ಅಂತ ಅಂದು ಸುಮ್ಮನೆ ಇಲ್ಲ. ನಾನು ಅಮೌಂಟ್ ಹಾಕಿದ ತಕ್ಷಣ ಸೈಲೆಂಟಾಗಿದ್ದರು ಸುಮ್ಮನೆ, ನಾನು ಏನು ಬೇಜಾರು ಮಾಡ್ಕೊಂತಿರ್ಲಿಲ್ಲ, ಏನೂ ಇಲ್ಲ. ಒಬ್ಬ ಮನುಷ್ಯನ ಬಗ್ಗೆ ಗೊತ್ತಿಲ್ಲದೇನೆ ಸೊ ನಾನೇನಾದರೂ ಅವ್ರಿಗೆ ಹಾನಿ ಮಾಡೋದ್ನ, ಏನಾದರೂ ಪ್ರಾಬ್ಲಮ್ ಮಾಡೋದ್ನ, ನಾನು ಒಂದೇ ಮಾತಿಗೆ ನೀವು ಸರ್ವನಾಶವಾಗಿ ಹೋಗ್ತೀರಾ, ಜೀವನದಲ್ಲಿ ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀರಾ ನನ್ನ ಕಣ್ಣು ಮುಂದೆನೆ ಅಂತ ಶಾಪದ ಮೇಲೆ ಶಾಪ, ಸುಮ್ಮನೆ ಮೆಸೇಜ್ಗಳ ಮೇಲೆ ಮೆಸೇಜ್ ಆಗ್ತಾವ್ರೆ ಹಂಗೆ.
ಅಯ್ಯೋ, ಏನು ಈ ಥರ ಮನಸ್ಥಿತಿ ಜನ ಇದ್ದಾರಲ್ವಾ? ಅಲ್ಲ, ಈಗ ನನ್ನಿಂದ ಏನಾದರೂ ನಿಂಗೆ ಪ್ರಾಬ್ಲಮ್ ಆಗಿದ್ದರೆ ಬೈಸ್ಕೊತೀನಿ. ನನ್ನಿಂದ ಏನು ಪ್ರಾಬ್ಲಮ್ ಇಲ್ಲ. ನೀವು, ನಾನು ಹೇಳಿದ್ದೀನಿ ಪೇಯ್ಡ್ ಪ್ರಮೋಷನ್ ಅಂತ, ಸರಿ ಆಯ್ತು ಎಷ್ಟು ಅಂತ ಹೇಳಿ ಅಂತ ಹೇಳಿದ್ದೀರ. ನನ್ನ ಇದಕ್ಕೆ ನಾನು ಹೇಳಿದ್ದೀನಿ ಇಷ್ಟು ಅಂತ. ಅಲ್ಲಿಗೆ ಇಲ್ಲ ನೀವು ಜಾಸ್ತಿ ಕೇಳ್ತೀರಾ, ಸುಮ್ಮನೆ ಆಗಿದ್ರು ಆಗೋಗಿರೋದು. ಅದಕ್ಕೆ ಸರ್ವನಾಶ ಆಗೋಗ್ತೀರಾ, ಹಂಗೆ ಹಿಂಗೆ ಅಂತಂದು ಹೆಂಗೆ ಬೇಕೋ ಹಂಗೆ ಬಾಯಿಗೆ ಹೆಂಗೆ ಬಂದರೆ ಹಂಗೆ ಮೆಸೇಜ್ ಮಾಡ್ತಾವ್ರೆ. ನಾನು ರಿಪ್ಲೈನೂ ಮಾಡೋಕ್ಕೋಗಲಿಲ್ಲ, ಮತ್ತು ಅದು ನೋಡೋಕ್ಕೂ ಹೋಗಲಿಲ್ಲ ಮೆಸೇಜು. ನಾನು ಅವಾಗಿಂದ ಅಂದ್ಕೊತೀನಿ ಎಷ್ಟು ನೆಮ್ಮದಿಯಾಗಿರೋಣ ಅಂದರು ಈ ಥರ ಮೆಸೇಜುಗಳು ಮಾಡೋರು, ಈ ಥರ ಮನಸ್ಥಿತಿ ಇರೋರೆಲ್ಲ ಈ ಥರ ಬರ್ತಾರಲ್ಲ ಮಾತಾಡೋಕ್ಕೆ ಅಂತಂದು ತುಂಬ ಬೇಜಾರು ಅನ್ನಿಸುತ್ತೆ ಮನಸ್ಸಿಗೆ. ನಾನು ಎಷ್ಟು ಸುಮ್ಮನೆ ಇದ್ರೂ ಒಂದೊಂದು ಸಾರಿ ಅಳುನೇ ಬಂದ್ಬಿಡುತ್ತೆ. ಅಲ್ಲ, ಇಷ್ಟೊಂದು ಕೆಟ್ಟ ಮನಸ್ಥಿತಿ ಇರೋರು ನಿಜವಾಗ್ಲೂ ಅವ್ರು ಉದ್ಧಾರ ಆಗಲಿ ಬಿಡಿ. ಸೊ ನಾನು ಆ ಥರ ಎಲ್ಲ ಶಾಪಗಳು ಹಾಕಲ್ಲ, ಯಾಕಂದರೆ ಆ ಪರ್ಸನಿಂದ ನಮಗೇನೂ ಲಾಸ್ ಆಗಿಲ್ಲ. ಆದರೆ ನಾನು ಮಾತಾಡೋ ರೈಟ್ಸ್ ಇದೆ, ಯಾಕಂದರೆ ಅವ್ರು ಆ ರೀತಿ ಶಾಪ ಹಾಕಿದ್ರಲ್ಲ, ಆ ವಿಷಯದ ಬಗ್ಗೆ ನಾನು ಮಾತಾಡ್ಬೋದು ಈಗ. ಆದರೂ ನಾನು ಮಾತಾಡಲ್ಲ, ಅವ್ರು ಚೆನ್ನಾಗಿರಲಿ.
ಹಲೋ ಎಲ್ರಿಗೂ. ಸೊ ಈಗ ನಮ್ಮ ಅರವಿಂದನ್ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಪೇರೆಂಟ್ಸ್ ಮೀಟಿಂಗ್ ಇದೆ. ಆಗಲೇ ಒಂದು 2-3 ಆಗೋಗಿದೆ. ಸೊ ನಾನು ಹೋಗಿರಲಿಲ್ಲ, ಸ್ವಲ್ಪ ವೀಡಿಯೋಸು ಅದು ಇದು ಓಡಾಡ್ತಾ ಇದ್ದೆ. ನಿನ್ನೆ ಸರ್ ಕಾಲ್ ಮಾಡಿಬಿಟ್ಟು ಬರಲೇಬೇಕು ಇವತ್ತು ಅಂತಂದು ಹೇಳಿದ್ದಾರೆ. ಹಾಗಾಗಿ ನಾನು ಈಗ ರೆಡಿ ಆಗಿಬಿಟ್ಟು ಸ್ವಲ್ಪ ಕೆಲಸಗಳಿತ್ತು, ಇನ್ನೂ ಕೆಲಸಗಳು ಪೆಂಡಿಂಗ್ ಇದೆ, ಅದೆಲ್ಲ ಮುಗಿಸ್ಕೊಳ್ಳೋಣ ಬಂದು ಅಂತ ಫಸ್ಟ್ ಈಗ ಹೋಗ್ಬಿಟ್ಟು ಅಲ್ಲಿ ವಿಚಾರಿಸ್ಕೊಂಡು ಬರೋಣ. ನೀವೇನು ಪ್ರೋಗ್ರೆಸ್ ಕಾರ್ಡೇ ನೋಡಿಲ್ಲ ಬಂದು ಅರವಿಂದಂದು ಅಂತಂದೆಲ್ಲ ಹೇಳಿದ್ರು ಅವರು. ಸೊ ನಮ್ಮ ಸ್ಕೂಲ್ ಟೀಚರೇ ನನ್ನ ಮಗನಿಗೂ. ಹಾಗಾಗಿ ಈಗ 10th ಆಗಿರೋದ್ರಿಂದ ಹೋಗಲೇಬೇಕು. ಹೋಗ್ಬಿಟ್ಟು ಅದೆಲ್ಲ ಚೆಕ್ ಮಾಡ್ಕೊಂಡು ಅವ್ರ ಜೊತೆ ಮಾತಾಡಿ ಬರೋಣ ಅಂತಂದು ಹೇಳ್ಬಿಟ್ಟು ಈಗ ಹೊರಟಿದ್ದೀನಿ. ಸೊ ಊಟ ಮಾಡಿದ್ದಾಯಿತು. ಇವ್ನು ನಿತಿನ್ ಬರ್ತಾ ಇಲ್ಲ, ಮನೆ ಇದು ಡೋರ್ ಲಾಕ್ ಮಾಡ್ಕೊಂಡು ಹೋಗೋಣ ಅಂದರೆ ಬರ್ತೀನಿ ವೆಯ್ಟ್ ಮಾಡು ವೆಯ್ಟ್ ಮಾಡಿದ್ದೇನೆ. ಆಗಲೇ 11 ಗಂಟೆ ಆಯಿತು, ಅವ್ರು 10 ಗಂಟೆಗೆ ಬರೋಕ್ಕೆ ಹೇಳಿದ್ರು ಸ್ಕೂಲ್ ಹತ್ರ. ಸೊ ಈಗ ಹೊರಡ್ತಿದ್ದೀನಿ, ಅಲ್ಲಿಗೆ ಹೋಗ್ಬಿಟ್ಟು ಆದರೆ ಸ್ವಲ್ಪ ವೀಡಿಯೋನ ಕವರ್ ಮಾಡ್ತೀನಿ, ಇಲ್ಲಾಂದರೆ ಮನೆ ಹತ್ರ ಬಂದು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನೋಡ್ತಾ ಇರಿ, ವೀಡಿಯೋನ ಸ್ಕಿಪ್ ಮಾಡಿದೆ.
ನೋಡಿ, ಫೈನಲಿ ಸ್ಕೂಲ್ ಟೀಚರ್ಸ್ ಎಲ್ಲ ಹೇಳೋದೆಲ್ಲ ಹೇಳಿದ್ರು ನಮಗೆ. ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಮಾಡಿದ್ರು. ಆಮೇಲೆ ಹೋಗಿರೋರ್ಗೆ ಎಲ್ರಿಗೂ ಊಟದ ಅರೇಂಜ್ಮೆಂಟ್ ಮಾಡಿದ್ರು. ತುಂಬ ಚೆನ್ನಾಗಿ ಮಾಡಿಸಿದ್ರು ಊಟ, ಪಾಯಸ, ಅನ್ನ, ಸಾಂಬಾರು, ಹಪ್ಪಳ, ಬಾಳೆಹಣ್ಣು ಎಲ್ಲ ಕೊಟ್ಟರು. ಸೊ ಎಲ್ಲರೂ ಊಟ ಮಾಡಿಬಿಟ್ಟು ಈಗ ಮಕ್ಕಳು ಎಲ್ರಿಗೂ ಊಟ ಇಡ್ತಾಯಿದ್ರು. ನಾವಿನ್ನೂ ಊಟ ಮಾಡಿರಲಿಲ್ಲ. ಬೇರೆ ಊರಿಂದ ಬಂದಿರುವಂಥ ಪೇರೆಂಟ್ಸ್ ಇದ್ರಲ್ಲ, ಅವ್ರು ಊಟ ಮಾಡಲಿ ಫಸ್ಟ್ ಅಂತ ನಾವು ಸೈಡಿಗೆ ನಿಂತಿದ್ವಿ. ಅವ್ರು ಊಟ ಮುಗಿಸಿ ಅವ್ರು ಹೊರಡ್ತಾರೆ, ಆಮೇಲೆ ನಾವು ಊಟ ಮುಗಿಸಿ ನಾವು ಹೊರಡ್ತೀವಿ ಮನೆ ಕಡೆ. ಸೊ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching.